ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಬೀದಿಯಲ್ಲಿ ಬಿದ್ದ ಕಸದ ರಾಶಿಗಳು, ರಸ್ತೆಗೆ ಬಂದ ಕಸದ ರಾಶಿಗೆ ಜನತೆಯಿಂದ ಬೆಂಕಿ. ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ನಗರಗಳ ಎಲ್ಲ ಸ್ಥಳೀಯ ಸಂಸ್ಥೆಗಳು ತಮ್ಮದೇ ಆದ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಘಟಕಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ಹೊಂದಿರಬೇಕು ಎಂಬ ತೀರ್ಪಿನಲ್ಲಿ ಎತ್ತಿ ಹಿಡಿದು ಹಲವು ವರ್ಷಗಳು ಕಳೆದರೂ ಇಲ್ಲಿನ ನಗರಸಭೆಯು ಮಾತ್ರ ವೈಜ್ಞಾನಿಕ ರೀತಿಯಲ್ಲಿ ಕಸ ವಿಲೇವಾರಿಯಲ್ಲಿ ಮಾತ್ರ ಸಂಪೂರ್ಣ ಶೂನ್ಯವಾಗಿದೆ. ಮನೆ ಮನೆಯಲ್ಲಿ ಕಸ ವಿಲೇವಾರಿಗೆ ತೆರಳುವ ಸ್ತ್ರೀಶಕ್ತಿ ಸಂಘದ ಮಹಿಳೆಯರು ಹಾಗೂ ಪೌರಕಾರ್ಮಿಕರು ರಸ್ತೆಯಲ್ಲಿ ಗುಡಿಸಿದ ಕಸವನ್ನು ತಳ್ಳುವ ಬಂಡಿಯಲ್ಲಿ ಶೇಖರಣೆ ಮಾಡಿಕೊಂಡು ಖಾಲಿ ಸ್ಥಳದಲ್ಲಿ ಹಾಕಿದರೆ ಸಾರ್ವಜನಿಕರು ಸಹ ಕಸವನ್ನು ಅದೇ ಸ್ಥಳದಲ್ಲಿ ಹಾಕುತ್ತಿರುವುದರಿಂದ ನಗರದ ಹಲವಾರು ಕಡೆ ಕಸದ ರಾಶಿಗಳೇ ಸೃಷ್ಟಿಯಾಗಿವೆ. ನಗರದ ಹಲವಾರು ಬಡಾವಣೆಗಳು ಸೇರಿದಂತೆ ಮುಖ್ಯ ಬೀದಿಗಳಲ್ಲಿ ರಾಶಿ ರಾಶಿಯಾಗಿ ಕಸ ಬಿದ್ದಿದ್ದು ಅನರ್ಮಲ್ಯ ಉಂಟಾಗುತ್ತಿರುವುದು ಒಂದೆಡೆಯಾದರೆ, ನಗರಸಭೆ ಅಧಿಕಾರಿಗಳು ಆ ಕಸವನ್ನು ಎತ್ತಂಗಡಿ ಮಾಡಲಿಕ್ಕೆ ಗಮನ ಹರಿಸದ ಪರಿಣಾಮ ಆ ಕಸ ರಸ್ತೆಗೆ ಬರುತ್ತಿರುವ ಹಿನ್ನೆಲೆಯಲ್ಲಿ ಓಡಾಡಲು ತೊಂದರೆಯಾಗುತ್ತಿರುವುದರಿಂದ ಸಾರ್ವಜನಿಕರು ಬೆಂಕಿ ಹಾಕುವ ಮೂಲಕ ವಾಯು ಮಾಲಿನ್ಯ ಉಂಟು ಮಾಡುತ್ತಿದ್ದರೂ ನಗರಸಭೆಯ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ನಗರದಲ್ಲಿ ಶುಚಿತ್ವಕ್ಕಾಗಿ ಮೂವತ್ತೊಂದು ವಾರ್ಡ್ಗಳಿಗೆ ಪೌರಾಯುಕ್ತರ ಮಾರ್ಗದರ್ಶನದಲ್ಲಿ ಓರ್ವ ಪರಿಸರ ಅಭಿಯಂತರ, ಹಿರಿಯ ಆರೋಗ್ಯಾಧಿಕಾರಿ ಸೇರಿದಂತೆ ಇಬ್ಬರ ಕಿರಿಯ ಆರೋಗ್ಯಾಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದರಲ್ಲಿ ಹಿರಿಯ ಆರೋಗ್ಯಾಧಿಕಾರಿಗಳು ನಗರಸಭೆಯಲ್ಲಿ ಕಳೆದ ಐದಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಅವರು ಕಾ ಹಾಲಿ ನೋಡಿಕೊಳ್ಳುವ ವಾರ್ಡ್ಗಳಲ್ಲಿ ಕಸದ ರಾಶಿಗಳು ತುಂಬಿ ತುಳುಕುತ್ತಿರುವುದರ ಜೊತೆಗೆ ಕಸದ ರಾಶಿಗೆ ಬೆಂಕಿ ಹಾಕುತ್ತಿದ್ದರೂ ಸಹ ಆತ ಗಮನ ಹರಿಸುತ್ತಿಲ್ಲವೆಂದು ವಾರ್ಡಿನ ಜನತೆ ದೂರಿದ್ದಾರೆ. ನಗರಸಭೆಯಲ್ಲಿ ಲಕ್ಷಾಂತರ ಬೆಲೆ ಬಾಳುವ ವಾಹನಗಳು ಕಸ ವಿಲೇವಾರಿಗೆ ಇದ್ದರೂ ಸಹ ಕಸದ ರಾಶಿಯನ್ನು ಸಾಗಾಣಿಕೆ ಮಾಡದೇ ಇರುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ವಾರ್ಡಿನ ಜನತೆ, ಇನ್ನು ಬೇಸಿಗೆಯಲ್ಲಾದರೂ ಕಸದ ರಾಶಿಗಳಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಮುನ್ನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಾಶಿ ರಾಶಿಯಾಗಿ ಬಿದ್ದಿರುವ ಕಸಕ್ಕೆ ಮೋಕ್ಷ ಕಲ್ಪಿಸಲು ಮುಂದಾಗುವಂತೆ ಆಗ್ರಹಿಸಿದ್ದಾರೆ. ಎ ಎನ್ ಎಂ ಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ ಮತ್ತು ರಾಮಮೂರ್ತಿ ಚಿಂತಾಮಣಿ.